ಕೆಂಪು ಕಲ್ಲು ಕೋರೆ ಪರವಾನಿಗೆ ನೀಡಿರಿ, ಕೆಲಸವಿಲ್ಲದ ಕಟ್ಟಡ ಕಾರ್ಮಿಕರಿಗೆ ಹತ್ತು ಸಾವಿರ ಪರಿಹಾರ ಸಿಗಲೇಬೇಕು,
ನೀಡಿರಿ, ನೀಡಿರಿ. ಸಿಗಲೇಬೇಕು, ಸಿಗಲೇಬೇಕು,
ಕೆಲಸವಿಲ್ಲದ ಕಟ್ಟಡ ಕಾರ್ಮಿಕರಿಗೆ ಹತ್ತು ಸಾವಿರ ಪರಿಹಾರ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಕೆಂಪು.
ಜಯವಾಗಲಿ, ಜಯವಾಗಲಿ. ಕೆಂಪು ಕಲ್ಲು ಮತ್ತು ಮರಳಿನ ಅಭಾವದಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇವತ್ತು ಕಳೆದ ನಾಲ್ಕು ತಿಂಗಳಿನಿಂದ ನಿರ್ಮಾಣ ವಲಯವು ಸಂಪೂರ್ಣವಾಗಿ ಸ್ತಬ್ಧವಾಗಿದೆ. ಈ ಒಂದು ಕೆಂಪು ಕಲ್ಲು ಮತ್ತು ಮರಳಿನ ಸಮಸ್ಯೆ ಕಟ್ಟಡ ಕಾರ್ಮಿಕರ ದಿನನಿತ್ಯದ ಬದುಕನ್ನೇ ಇವತ್ತು ನಾಶಗೊಳಿಸಿರುವಂಥದ್ದು. ಜಿಲ್ಲೆಯ ಕಟ್ಟಡ ಕಾರ್ಮಿಕರು ಇವತ್ತು ಕೇವಲ ಆರ್ಥಿಕ ಪ್ರಶ್ನೆಯನ್ನಾಗಿ ಮಾತ್ರ ಈ ಒಂದು ಕೆಂಪು ಕಲ್ಲು ಮತ್ತು ಮರಳಿನ ಪ್ರಶ್ನೆಯನ್ನ ತೆಗೆದುಕೊಂಡಿಲ್ಲ, ಬದ ಬದಲಾಗಿ ತಮ್ಮ ಬದುಕಿನ ಹಾದಿಯನ್ನೇ ಬದಲಾಯಿಸಿದಂತ ಈ ಒಂದು ಕೆಂಪು ಕಲ್ಲು ಮತ್ತು ಮರಳಿನ ಅಭಾವ ಏನಿದೆ ಇದರ ವಿರುದ್ಧ ಇವತ್ತು ಕಟ್ಟಡ ಕಾರ್ಮಿಕರು ದೊಡ್ಡ ಸಂಖ್ಯೆಯಲ್ಲಿ ಜಿಲ್ಲೆಯ ನಾನಾ ಭಾಗಗಳಲ್ಲಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದು ಪ್ರಥಮ ಹೋರಾಟವೇನಲ್ಲ, ಇದು ನಾಲ್ಕನೇ ಹಂತದ ಹೋರಾಟವಾಗಿದೆ. ಈ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಚಳುವಳಿಗಳನ್ನ ಮಾಡಿದ್ರೂ ಕೂಡ ಈ ನಮ್ಮ ರಾಜ್ಯದ ಸರ್ಕಾರ ಏನಿದೆ, ಅದೇ ರೀತಿ ಈ ಜಿಲ್ಲೆಯ ಆಡಳಿತ ಇವತ್ತು ಸಂಪೂರ್ಣವಾಗಿ ಕಟ್ಟಡ ಕಾರ್ಮಿಕರನ್ನ ನಿರ್ಲಕ್ಷ ನಿರ್ಲಕ್ಷಿಸ್ತಾ ಇದೆ. ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಇದನ್ನು ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡಿದೆ. ಕಟ್ಟಡ ಕಾರ್ಮಿಕರೇನೋ ಇವತ್ತು ಕಳೆದ ನಾಲ್ಕು ತಿಂಗಳಿನಿಂದ ಕೆಲಸವನ್ನ ಕಳ್ಕೊಂಡಿದ್ದಾರೆ, ಅವರಿಗೆ ರೂಪಾಯಿ ಹತ್ತು ಸಾವಿರ ಪರಿಹಾರಧನವನ್ನ ನೀಡಬೇಕು ಅಂತೇಳಿ ಇವತ್ತು ನಾವು ಬೇಡಿಕೆಯನ್ನ ಜಿಲ್ಲಾಡಳಿತದ ಮುಂದಿಟ್ಟಿದ್ದೇವೆ. ಅದೇ ರೀತಿ ಶಾಶ್ವತವಾಗಿ ಕೆಂಪು ಕಲ್ಲಿನ ಏನು ಅಭಾವ ಏನಿದೆ ಅದನ್ನು ಪರಿಹಾರ ಮಾಡಬೇಕು. ಇವತ್ತು ಐವತ್ತ ನಾಲ್ಕು ಕಡೆಗಳಲ್ಲಿ ಕೆಂಪು ಕಲ್ಲಿನ ಕೋರೆಗಳಿದ್ವು, ಪರವಾನಗಿ ಇಲ್ಲದೆ ಅದನ್ನ ಮಾಡ್ತಾ ಇದ್ರು. ಇನ್ನೂರ ಎಪ್ಪತ್ತು ರೂಪಾಯಿ ರಾಯಧನವನ್ನ ರಾಜ್ಯ ಸರ್ಕಾರ ಅದಕ್ಕೆ ನಿಗದಿ ಮಾಡಿತ್ತು. ಆದ್ರೆ ಇವತ್ತು ರಾಯಧನವನ್ನ ತೊಂಬತ್ತು ರೂಪಾಯಿಗೆ ಇಳಿಸಿದೆ. ಈ ಮತ್ತು ಇಪ್ಪತ್ನಾಲ್ಕು ಕಲ್ಲಿನ ಕೋರೆಗಳಿಗೆ ಇವತ್ತು ಅನುಮತಿಯನ್ನ ನೀಡಿದೆ. ಈ ರೀತಿಯಾಗಿ ಅನುಮತಿ ನೀಡಿದಂತಹ ಕಲ್ಲಿನ ಕೋರೆಗಳಲ್ಲಿ ಕಲ್ಲನ್ನ ತೆಗೆಯಲಿಕ್ಕೆ ಅನುಮತಿ ನೀಡಿದೆ. ಆದ್ರೆ ರಾಯಧನವನ್ನು ಕಡಿಮೆ ಮಾಡಿದ್ರೂ ಕೂಡ ಕಲ್ಲಿನ ದರ ಇವತ್ತು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಅದೇ ದರದಲ್ಲಿ ಇವತ್ತು ಸಿಗ್ತಾ ಇದೆ ಅನ್ನುವಂಥದ್ದು ವಿಪರ್ಯಾಸ. ಈ ರೀತಿ ಇದ್ರೂ ಕೂಡ ನಮ್ಮ ಶಾಸಕರಾಗ್ಲಿ, ಸಂಸದರಾಗ್ಲಿ ಅಥವಾ ಜಿಲ್ಲಾಧಿಕಾರಿಗಳಾಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ ಮಧ್ಯಪ್ರವೇಶ ಮಾಡ್ತಾ ಇಲ್ಲ. ದರ ನಿಗ ದರವನ್ನ ಕಡಿಮೆ ಮಾಡಲಿಕ್ಕೆ ಯಾವ ರೀತಿಯ ಒಂದು ಆಲೋಚನೆಗಳನ್ನ, ಸೂಚನೆಗಳನ್ನ, ಕಾನೂನನ್ನ ಇವತ್ತು ಮಾಡಿಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಇವತ್ತು ಇನ್ನೂರ ಎಪ್ಪತ್ತು ರೂಪಾಯಿ ಇದ್ದಂಥ ರಾಯಧನ ಎಪ್ಪತ್ತು ರೂಪಾಯಿಗೆ ಆಗುವಾಗ ಕಲ್ಲಿನ ದರ ಇಪ್ಪತ್ತೈದು ರೂಪಾಯಿಗೆ ಅಥವಾ ಒಂದು ಸಾವಿರ ಕಲ್ಲಿಗೆ ಇಪ್ಪತ್ತೈದು ಸಾವಿರಕ್ಕೆ ಸಿಗಬೇಕಿತ್ತು. ಇವತ್ತು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟು ತಂದ್ರೆ ಖಂಡಿತವಾಗ್ಲೂ ಬಡವರಿಗೆ ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ದೊಡ್ಡ ಕಟ್ಟಡಗಳನ್ನ ಅಥವಾ ವಸತಿ ಸಮುಚ್ಚಯಗಳನ್ನ ಕಟ್ಟಿದ್ರೂ ಕೂಡ ಅದಕ್ಕೆ ವಿಪರೀತವಾದ ದರವನ್ನ ಫ್ಲಾಟ್ಗಳಲ್ಲಿ ಅಲ್ಲಿ ಕೊಡಬೇಕಾಗ್ತದೆ. ಬಾಡಿಗೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗದಂಥ ಈ ದಿನಗಳಲ್ಲಿ ಕಟ್ಟಡ ಕಾರ್ಮಿಕರು ನಿರಂತರವಾಗಿ ಕೆಲಸವನ್ನ ಕಳೆದುಕೊಂಡು ಯಾವ ರೀತಿಯಲ್ಲಿ ಬದುಕನ್ನ ಸಾಗಿಸಬೇಕು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಆದ್ರಿಂದ ಈ ಕೂಡಲೇ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಬೇಕು, ಸಂಸದರು ಶಾಸಕರು ಮಾತಾಡಬೇಕು. ಈ ಏನು ಕಟ್ಟಡ ನಿರ್ಮಾಣ ಮತ್ತೆ ಬೆಳೀಲಿಕ್ಕೆ ಆಗ್ಬೇಕು. ಎರಡು ದಶಕಗಳಲ್ಲಿ ಒಂದು ನಿರ್ಮಾಣ ಕ್ಷೇತ್ರ ವೇಗವಾಗಿ ಬೆಳೀತಿದ್ದಂಥ ನಿರ್ಮಾಣ ಕ್ಷೇತ್ರ ಇವತ್ತು ಕೇವಲ ಮರಳು ಮತ್ತು ಕಲ್ಲಿನ ಅಭಾವದಿಂದ ಸ್ತಬ್ಧಗೊಂಡಿರುವಂಥದ್ದು. ಇದು ಪುನರಾರಂಭ ಆಗಬೇಕು. ಆದ್ರೆ ಮಾತ್ರನೇ ಈ ಜಿಲ್ಲೆಯ ಒಂದು ಆರ್ಥಿಕ ಆರ್ಥಿಕತೆ ಮತ್ತೆ ಚೇತರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ನಮ್ಮ ಬೇಡಿಕೆಗಳನ್ನು ಜಿಲ್ಲಾಡಳಿತದ ಮುಂದಿಟ್ಟಿದ್ದೇವೆ, ಅದನ್ನು ಈಡೇರಿಸಬೇಕು ಅಂತೇಳಿ ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಇವತ್ತು ಮಾಡ್ತಾ ಇದ್ದೇವೆ.
ಈ ಕೆಂಪು ಕಲ್ಲಿನ ದರ ಇಳಿಕೆ ಆಗಬೇಕಿತ್ತು. ರಾಜಧನವನ್ನು ಇಳಿಸಿದ್ದಾರೆ. ಅದಕ್ಕನುಗುಣವಾಗಿ ಒಂದೊಂದು ಕೆಂಪು ಕಲ್ಲಿಗೂ ಐವತ್ತು ಅರುವತ್ತು ರೂಪಾಯಿವರೆಗೆ ಆಗಿದೆ. ಆದರೆ ಕನಿಷ್ಠ ಇಪ್ಪತ್ತು ರೂಪಾಯಿವರೆಗೆ ದರ ಇಳಿಸಬೇಕಾಗಿತ್ತು. ಮಾಲಕರು ಅದನ್ನು ಇಳಿಸದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಮರಳು ಸಾಕಷ್ಟು ಪ್ರಮಾಣದಲ್ಲಿ ಸಿಗುವಂಥ ಅವಕಾಶ ಇದ್ರೂ ಕೂಡ ಸಿ ಆರ್ ಝೆಡ್ ಅಲ್ಲಿ ವ್ಯಾಪಕವಾಗಿ ಕೊಡುವಂಥ ಅವಕಾಶ ಇದೆ ಅಂತ ಹೇಳ್ತಾರೆ. ಆದರೆ ಇಂದಿನವರೆಗೆ ಕೂಡ ಮರಳು ಸಿಗ್ತಾ ಇಲ್ಲ. ದರ ವಿಪರೀತ ಏರಿಕೆ ಆಗಿದೆ. ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿಕೊಂಡು ಈ ಒಂದು ಅಕ್ಕ ಜಿಲ್ಲೆಯಲ್ಲಿ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರಿಗೆ ಆಗಿರುವಂಥ ತೊಂದರೆಗಳು, ನಿರುದ್ಯೋಗ ಸಮಸ್ಯೆಗಳು ಮಾತ್ರ ಅಲ್ಲದೆ ಜಿಲ್ಲೆಯ ಬಡ ಜನರು ಏನು ಮನೆ ಕಟ್ಟಲಿಕ್ಕೆ ಸಾಲ ಮೂಲ ಮಾಡಿಕೊಂಡು ಹೋದಂಥ ಸಂದರ್ಭದಲ್ಲಿ ವಿಪರೀತ ದರ ಏರಿಕೆ ಆಗಿರುವುದಾಗಿ ಇವತ್ತು ಸಾಲ ಮೂಲದಲ್ಲಿ ಒಳಗಾಗಿದ್ದಾರೆ ವಿನಃ ಅವರಿಗೆ ಮನೆ ಕಟ್ಟಲಿಕ್ಕೆ ಸಾಧ್ಯತೆ ಆಗದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ಇವತ್ತಿನ ಹೋರಾಟ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು ಕೂಡಲೇ ಕೋರೆ ಮಾಲೀಕರನ್ನು ಹಾಗೆಯೇ ನಮ್ಮ ಕಾರ್ಮಿಕ ಸಂಘಟನೆಗಳು ಜನಪ್ರತಿನಿಧಿಗಳ ಸಭೆಯನ್ನು ಕರೆದು ಈ ಕೆಂಪು ಕಲ್ಲಿನ ದರವನ್ನು ನಿಗದಿಪಡಿಸಲಿಕ್ಕೆ ಮುಂದಾಗಬೇಕು.
ದಕ್ಷಿಣ ಕನ್ನಡ ಜಿಲ್ಲೆಡಿನಿ ಕಟ್ಟಡ ನಿರ್ಮಾಣ ವಲಯ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಸಂಪೂರ್ಣವಾದ ಸ್ಥಗಿತ ಆತಂಡು. ಕರಿನ ಐದು ತಿಂಗಳು ಕಟ್ಟಡ ಕಾರ್ಮಿಕರು ಕೆಲಸ ಇಜ್ಜಾಂದಿನ ಪರಿಸ್ಥಿತಿ ಇನ್ನು ಈ ಜಿಲ್ಲೆಡು ಉಂಡು ಆತಂಡು. ಈ ಜಿಲ್ಲೆಡು ಹೆಚ್ಚು ಕಡಿಮೆ ಒಂಜಿ ಲಕ್ಷ ಇರುವತ್ತೈದು ಸಾವಿರ ಕಟ್ಟಡ ಕಾರ್ಮಿಕರು ಕಾರ್ಮಿಕ ಇಲಾಖೆಡು ನೋಂದಾವಣೆ ಆತರು. ಅಕಲ ಇಡೀ ಕುಟುಂಬ ಜೀವನ ಮಲ್ಪರೆ ಇನ್ನು ಅಸಾಧ್ಯ ಆತಂಡು. ಕರಿನ ಜೂನ್ ತಿಂಗಳು ಬಂದಂಡ ಶಾಲಾ ಕಾಲೇಜು ಆರಂಭ ಆಪಿನ ತಿಂಗಳು ಒಂಜಿ ವೇಟ್ ಶಾಲೆದ ಫೀಸಿಗೆ ಕಾಸಾವಡು, ಜೋಕುಲ್ನ ಬುಕ್ಕುಗೆ ಕಾಸಾವಡು, ಜೋಕುಲ್ನ ಡ್ರೆಸ್ಸಿಗೆ ಕಾಸಾವಡು. ಕುಡಂಜಿ ವೇಟ್ ಆಗಸ್ಟ್ ಸೆಪ್ಟೆಂಬರ್ ಬಂದಾಗ ಎಂಗಲ ಪರ್ಬ ಬರ್ಪಿನ ತಿಂಗಳು ಅಷ್ಟಮಿ ಆವಡು, ಚೌತಿ ಆವಡು, ನವರಾತ್ರಿ. ಅಣ್ಣ ಈ ಸಂದರ್ಭಡೆ ಕಟ್ಟಡ ಕಾರ್ಮಿಕರಿಗೆ ಕೆಲಸ ಇಜ್ಜಿ ಬಂದಾಂಡ ದಾದ ಪರಿಸ್ಥಿತಿ ಮಲ್ಲೆ. ಕರಿನ ಐದು ತಿಂಗಳು ಆಂಡ್ ಕಲ್ಲುದರೆ ಕಲ್ಲು ಕೋರೆ ಬಂದಾತಂಡು, ಪೊಯ್ಯೆ ಪೊಯ್ಯೆಲ್ಲ ತಿಕ್ಕೊಂದಿಜ್ಜಿ. ಈ ಸಂದರ್ಭಡು ಕಟ್ಟಡ ಕಾರ್ಮಿಕ ಸಂಘಟನೆ C W F I C I T U ಎರಡು ಮೂಜಿ ಹಂತದ ಹೋರಾಟ ಮಲ್ತದಂಡು. ಅಂಡ ಓವೇ ಒಂಜಿ ಈ ಜಿಲ್ಲಾಡಳಿತ ಇದಕ್ಕೆ ಗಮನ ಕೊರೊಂದಿಜ್ಜಿ. ಯಾಕಂದ್ರೆ ಇನ್ನಿತ ಬೇಡಿಕೆ ಬಹಳ ಸ್ಪಷ್ಟವಾದುಂಡು. ಒಂಜಿ ಇನಿ ಕಲ್ಲು ಬೊಕ್ಕ ಪೊಯ್ಯದ ರೇಟ್ ಆ ದುಂಬುದ ಆ ಮಟ್ಟಗೆ ಕನ್ನಡು ಸಾಮಾನ್ಯ ಜನಕ್ಲೆಲ್ಲ ಈ ಕೈಲ್ಲು ಪೊಯ್ಯ ತಿಕ್ಕುನ ರೇಟನ್ನು ಸರ್ಕಾರ ನಿಗದಿ ಮಲ್ಪಡು, ಜಿಲ್ಲಾಡಳಿತ ಮಧ್ಯಪ್ರವೇಶ ಆವಡು ಪನ್ಪಿನ ಒಂಜಿ ಪ್ರಮುಖ ಬೇಡಿಕೆ ಇನ್ನು ಕುಡದೀದು ಹೋರಾಟ ಮಲ್ತೊಂದುಲ್ಲ. ಆಯ್ತ ಒಟ್ಟಿಗೆ ಇಲ್ಲಿ ಬೇಲೆಜ್ಜಂದಿನಂಚಿನ ಕಟ್ಟಡ ಕಾರ್ಮಿಕರಿಗೆ ಪತ್ತು ಸಾವಿರ ರೂಪಾಯಿ ಪರಿಹಾರ ಕೊರ್ಪಿನ ಕೊರಡು ಪನ್ಪಿನ ಬೇಡಿಕೆ ಈ ಸಂದರ್ಭ ಎಂಕುಲು ದೀತ. ಖಂಡಿತ ಅಲ್ಲ ಇನಿ ಹೋರಾಟನು ತೀವ್ರವಾದ ಎಂಕುಲು ಕೊರಪ ಪನ್ಪಿನ ಎಚ್ಚರಿಕೆ ಕೊರೊಂದು ಜಿಲ್ಲಾಡಳಿತ ಜನಪ್ರತಿನಿಧಿಗಳು ಬೊಕ್ಕ ಎಂಕಲ ಸಂಘಟನೆ ದೆತ್ತದೆ ಕೂಡಲೇ ಸಭೆ ಮಲ್ತದೆ ಈ ಕಲ್ಲು ಬೊಕ್ಕ ಪೊಯ್ಯದ ಸಮಸ್ಯೆನ ಪರಿಹಾರ ಮಲ್ಪೊಡು ಬಂದೆಂಕುಲು ಒತ್ತಾಯ ಮಲ್ತೊಂದು.
ಕಚ್ಚಾ ವಸ್ತಾಯಿನ ಕೆಂಪು ಕಲ್ಲು ಪೊಯ್ಯೆ ಇನ್ನಿತರ ಸಲಕರಣೆಗೆ ವಿಪರೀತವಾಯಿನ ಬೆಲೆ ಏರಿಕೆ ಅಂಡ್ ಐತ ಒಟ್ಟಿಗೆ ಭ್ರಷ್ಟಾಚಾರ ವಿಪರೀತವಾಯಿನ ಭ್ರಷ್ಟಾಚಾರ ನಡತಂಡು. ಇನಿ ಮಂಗಳೂರು ಸಿಟಿ ಬ್ಯಾಂಗ್ಳೂರ್ ಸಿಟಿ ಪನ್ಪುನ ವಿಚಾರೋಡು ಒಟ್ಟು ಸ್ಮಾರ್ಟ್ ಸಿಟಿ ಕಣಪ ಸ್ಮಾರ್ಟ್ ಸಿಟಿ ಮನ್ಪುವ ಪನ್ಪುನ ವಿಚಾರನೇ ಮನ್ಪೇರ್ ಅತ್ತಂದೆ ಸ್ಮಾರ್ಟ್ ಸಿಟಿ ಪನ್ಪುನ ವಿಚಾರೋಡು ಒವ್ವೇ ಒಂಜಿ ಅಭಿವೃದ್ಧಿ ಕಾರ್ಯ ಆತಜಿ. ಅವೇ ಇನಿ ಕಲ್ಲು ಕಲ್ಲನ್ನ ಗಣಿಗಾರಿಕೆಯನ್ನು ಮನ್ಪುನ ರೀತಿ ಮಂತದ್ದು ಕಲ್ಲನ್ನ ಕಪ್ ಕೆಂಪು ಕಲ್ಲು ಕಪ್ಪು ಕಲ್ಲು ಇಜ್ಜನ್ಲೆಗ ಮಂತೇರು. ಆಂಡ ಕೆಂಪು ಕಲ್ಲು ಕಪ್ಪು ಕಲ್ಲನ್ನು ಪರ್ಮಿಷನ್ ಕೊರ್ಪ ಯಾಪ್ ಮನ್ಪುವ ಪನ್ಪುನ ವಿಚಾರೋಡು ಪನ್ಪೇರ್ ಅತ್ತಂದೆ ಐಕ್ ನೇಮಿತವಾಯಿನ ದರ ಒಂಜಿ ಇಂಚಿ ಅಲ್ಪದ ಇಂಚಿ ಅಂಡ ಈತ್ ರೇಟ್ ಪನ್ಪುನೇನು ನೇಮಿತವಾಯಿನ ದರ ಮಂತಿಜೇರು. ಆಂಡ ದುಂಬೈತನ ಇರುವ ರೂಪಾಯಿಗೆ ಪದಿನೆಂಟು ರೂಪಾಯಿಗೆ ತಿಕ್ಕೊಂತನ ಕಲ್ಲನ್ನು ಲೋಡರ್ಸ್ ಪಾರ್ದು ಮುಲ್ಪ ಸೈಟಿಗೆ ಮುಟ್ಟುವಂತನ ಇರುವತ್ತೈದು ರೂಪಾಯಿ ಮುಪ್ಪತ್ತು ರೂಪಾಯಿದ ಮೌಲ್ಯ ಮುಟ್ಟುವಂತನು. ಆಂಡ ಇನ್ಯಾವ ಕಲ್ಲುಲ ನಲ್ಪ ರೂಪಾಯಿದ ಮಿತ್ತು ಬೋತನು. ಐಕಲ ನಿಗದಿತವಾಯಿನ ದರ ಅವಡು ಅಂಚೆನೆ ಕೆಂಪು ಕಲ್ಲು ದುಂಬದ ರೀತಿ ತಿಕ್ಕೋಡು, ಪೊಯ್ಯೆಲ ಅಂಚೆನೆ ಸಕಾಲಕವಾಡು ತಿಕ್ಕೋಡು, ಕಟ್ಟಡ ಕಾರ್ಮಿಕರಿಗೆ ಬೋಡಾಯಿನ ಕಚ್ಚಾ ವಸ್ತು ತಿಕ್ಕೋಡು, ಅವೇ ರೀತಿ ಕಾರ್ಮಿಕರಿಗೆ ಬೋಡಾಯಿನ ಮೂಲ ಸೌಕರ್ಯ ತಿಕ್ಕೋಡು ಬಂದ್ಬಿಡ ವಿಚಾರೋಡು ಇನ್ನು ಹೋರಾಟ ನಡ್ತೊಂದು.
ಐಕ್ ಸಂಪೂರ್ಣವಾದ ಬೆಂಬಲಿಸಲು ಪಂಡದು ನಿಕಲ ಮುಖಾಂತರವಾದ ಯಾನು ಕಲಕಲಿ ಯಾವುದಕ್ಕೆ ಏನು ಒಂದಿಲ್ಲ.